ಬಿಟ್ರೆ ಎಲ್ಲರೂ ಬೈಟ್ ಕೊಡ್ತಾರೆ. ಹೋಗಿ ಎಲ್ಲರೂ
ಹೊರಗಡೆನೆ ಬರ್ಬೇಕೆಲ್ಲರೂ, ಫುಲ್ ಎಲ್ಲ ಹೊರಗಡೆ, ಬೈಟ್ ಹೊರಗಡೆ.
ಯಾವ ರೀತಿ SIT ತನಿಖೆ ಆಗ್ತಾ ಇದೆ ತಮ್ಮ ಮಾಧ್ಯಮಗಳಲ್ಲೇ ನೋಡ್ತಾ ಇದ್ದೀವಿ. ನಮ್ಮ SIT ತನಿಖೆ ಬಂದು ನಮ್ಮ ರಾಜ್ಯ ಸರ್ಕಾರ ಹೇಳ್ದಂಗೆ ಕುಣಿತಾ ಇದೆ ಅಂತ ನಮ್ಗೆ ಅನ್ಸಿರೋದ್ರಿಂದ ನಾವು ಇದು CBI ತನಿಖೆ ಆಗ್ಲೇಬೇಕು. ನಮ್ಮ ಏನ್ ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜ್ ಮಾಡಿದ್ದಾರೆ, ರೂಮಲ್ಲಿ ಇರ್ಬೇಕಾಗಿರೋ ವಿಷಯ ಬೀದಿಗೆ ತಗೊಂಡ್ಬಂದಿದ್ದಾರೆ, ಅವ್ರ ಸಂಸಾರ ಹಾಳಾಗಿದೆ, ಅವ್ರ ಮಕ್ಕಳು ಯೋಚನೆ ಮಾಡಿ ಆ ಮಕ್ಕಳ ಪರಿಸ್ಥಿತಿ ಏನು, ಅವ್ರ ಮನೆಯವ್ರ ಪರಿಸ್ಥಿತಿ ಏನು, ಅವ್ರ ಬೀದಿಲಿ ಹೇಗೆ ತಲೆ ಎತ್ಕೊಂಡು ಓಡಾಡ್ತಾರೆ, ಹಿಂಗೆಲ್ಲ ಮಾಡ್ದವ್ರು ಯಾರು, ಈ ಪೆನ್ ಡ್ರೈವ್ನ ಹರಿಬಿಟ್ಟವ್ರು ಯಾರು, ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆ CBI ತನಿಖೆಯಿಂದಲೇ ಇದಾಗಬೇಕು. ಯಾಕಂದ್ರೆ SIT ನಂಬ್ಕೊಂಡ್ರೆ ಈ ತನಿಖೆ ಆಗೋದಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರದ ಕೈಗೊಂಬೆ ಆಗಿರೋದ್ರಿಂದ CBI ತನಿಖೆ ಆಗ್ಬೇಕು ಅನ್ನೋದೇ ನಮ್ ರಿಕ್ವೆಸ್ಟ್ ಇಲ್ಲಿ. ಇಲ್ಲ, ನಾಗರತ್ನ ಚೌಧರಿ ಮೇಡಮ್ ಅವರು ಇರ್ಲಿಲ್ಲ, ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಆಕ್ಚುಲ್ ಆಗಿ ಆ ಮೇಡಮ್ ಮೊದಲನೇ ದಿವಸದಿಂದ ಯಾವ ರೀತಿ ಆಕ್ಷನ್ ತಗೊಂಡ್ರು ಇದ್ರ ಬಗ್ಗೆ ನಮ್ಗೆ ಸಂತೋಷ ಇತ್ತು. ಆದ್ರೆ 10 ದಿವಸ ಆದ್ರೂ ಪೆನ್ ಡ್ರೈವ್ ಹಂಚ್ದವ್ರ ಬಗ್ಗೆ ಏನು ತನಿಖೆ ಆಗ್ಲಿಲ್ಲ. ಅದರಿಂದ ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಮೇಡಮ್ಗೆ ಹೇಳ್ಬೇಕು, ಇದ್ರ ಬಗ್ಗೆ ಮಾತಾಡಿ ರಾಜ್ಯ ಸರ್ಕಾರಕ್ಕೆ ಅವ್ರ ಕಡೆಯಿಂದನೂ ಮನವಿ ಹೋಗ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ. ಹಂಗಾಗಿ ಲೆಟರ್ ಕೊಡಕ್ ಬಂದಿದ್ವಿ. ನಾನು ರಶ್ಮಿ ರಾಮೇಗೌಡ, ರಾಜ್ಯ JDS ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷ.